Hi friends, Shrinisha lion you tube ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ಡ್ಯಾಂಡ್ರಫ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ಡ್ಯಾಂಡ್ರಫ್ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಕಂಡು ಬರ್ತಾ ಇದೆ. ಈ ಡ್ಯಾಂಡ್ರಫನ್ನು ಹೋಗಲಾಡಿಸ್ಬೇಕಂದ್ರೆ ಕೆಲವೊಂದು ಮನೆ ಮದ್ದುಗಳನ್ನು ನಾವು ಬಳಸಬೇಕಾಗತ್ತೆ. ಹಾಗೆ ಈ ಮನೆ ಮದ್ದುಗಳನ್ನು ನೋಡೋಕ್ಕಿಂತ ಮುಂಚೆ, ಹಾಗೆ ಇದುವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು. ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವತ್ತು ಈ ಡ್ಯಾಂಡ್ರಫ್ ಯಾಕೆ ಬರುತ್ತೆ, ಸೊ ಇದನ್ನು ಹೋಗಲಾಡಿಸ್ಬೇಕು ಅಂದರೆ ನಾವು ಏನೆಲ್ಲ ರೆಮಿಡೀಸನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಡ್ಯಾಂಡ್ರಫ್ ಯಾಕೆ ಬರುತ್ತೆ, ಡ್ಯಾಂಡ್ರಫಿಂದ ನಮಗೆ ಏನೆಲ್ಲ ತೊಂದರೆ ಆಗುತ್ತೆ, ಹಾಗೆ ಮನೆಯಲ್ಲಿರುವಂಥ ಪದಾರ್ಥಗಳನ್ನು ಬಳಸಿ ನಾವು ಡ್ಯಾಂಡ್ರಫನ್ನು ಹೇಗೆ ಕ್ಲಿಯರ್ ಮಾಡ್ಕೊಳ್ಬೇಕು, ಹಾಗೆ ಡ್ಯಾಂಡ್ರಫನ್ನು ಬರದೇ ಇರುವ ಹಾಗೆ ಹೇಗೆ ತಡಿಬೇಕು ಅನ್ನೋದನ್ನು ಈ ಎಲ್ಲ ಸಮಸ್ಯೆಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಓಕೆ ಫ್ರೆಂಡ್ಸ್, ಬನ್ನಿ. ಫ್ರೆಂಡ್ಸ್, ಫಸ್ಟ್ ಕ್ವಶನ್ ಬಂದುಬಿಟ್ಟು ಡ್ಯಾಂಡ್ರಫ್ ಯಾಕೆ ಬರುತ್ತೆ? ಯಾಕೆ ಬರುತ್ತೆ ಗೊತ್ತಾ? ಆಯ್ಲಿ ಸ್ಕಿನ್ ಇದ್ದರೆ ಬರುತ್ತೆ, ಡ್ರೈ ಸ್ಕಿನ್ ಇದ್ದರೂ ಬರುತ್ತೆ, ಹಾಗೆ ಸ್ಕಿನ್ ಇನ್ಫೆಕ್ಷನ್ ಆದ್ರೂ ಕೂಡ ಈ ಡ್ಯಾಂಡ್ರಫ್ ಅನ್ನೋದು ಖಂಡಿತವಾಗ್ಲೂ ಬರುತ್ತೆ. ಹಾಗೆ ಡ್ಯಾಂಡ್ರಫಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಗೊತ್ತಾ? ಸೊ ನಿಮಗೆ ಡ್ಯಾಂಡ್ರಫ್ ಬಂದಿದೆ ಅಂತ ಗೊತ್ತಾಯಿತು ಅಂದರೆ ನಿಮಗೆ ತಲೆ ತುಂಬ ಹೊಟ್ಟಿರುತ್ತೆ, ಹಾಗೆ ತಲೆ ಉರಿ ಜಾಸ್ತಿ ಆಗುತ್ತೆ. ಓಕೆ, ನಿಮಗೆ ಕಾನ್ಫಿಡೆಂಟ್ ಲೆವೆಲ್ ಕೂಡ ಕಡಿಮೆ ಮಾಡುತ್ತೆ, ಅಂದರೆ ನಿಮ್ಮ ಆಸಕ್ತಿ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಇದರಿಂದ ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಕೂಡ ಆಗುತ್ತೆ. ಸೊ ಡ್ಯಾಂಡ್ರಫನ್ನು ಹೋಗಲಾಡಿಸಬೇಕು ಅಂದರೆ ನಾವು ಮನೆಯಲ್ಲಿರುವಂತಹ ಪದಾರ್ಥಗಳನ್ನು ಬಳಸಿ ಈ ಡ್ಯಾಂಡ್ರಫನ್ನು ನಾವು ಕ್ಲಿಯರ್ ಮಾಡ್ಕೊಳ್ಬೋದು. ಅದು ಹೇಗೆ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ.
ಇದಕ್ಕೆ ನಾವು ಬಳಸಲು ಬೇಕಾದ ಇಂಗ್ರೀಡಿಯೆಂಟ್ಸ್ಗಳು: ಒಂದು ಖಾಲಿ ಬೌಲನ್ನು ತಗೊಳ್ಳಿ, ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ಳಿ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಲೆಮನನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಯೂಸ್ ಆಗುತ್ತೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ತಲೆಗೆ ಯಾವ ಆಯಿಲನ್ನು ಯೂಸ್ ಮಾಡ್ತೀರಲ್ವ, ಆ ಆಯಿಲನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಐದು ನಿಮಿಷದ ಕಾಲದವರೆಗೂ ಅದನ್ನು ನೆನೆಯಲಿಡಬೇಕು. ಅದ ನಂತರ ನಾನಿಲ್ಲಿ ಎರಡು ಟಿಶ್ಯೂ ಪೇಪರನ್ನು ತಗೊಂಡಿದ್ದೀನಿ. ಫ್ರಂಟ್ ಮತ್ತು ಬ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಇರುತ್ತಲ್ವ, ಮೇಲ್ಗಡೆ ಎಲ್ಲಾದರೂ ಬಿದ್ದುಬಿಟ್ರೆ ಹೇಗೆ ಅಂತ. ಹಾಗಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ವ ನನ್ನ ಹೇರ್ ಯಾವ ರೀತಿಯಾಗಿ ಗ್ರೋ ಆಗಿದೆ ಅಂತ. ಇದಕ್ಕೆ ಬೇಸಿಕ್ ನಾವು ಈ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಯೂಸ್ ಮಾಡೋದ್ರಿಂದ ನಿಮ್ಮ ಹೇರ್ ಗ್ರೋ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿರುವಂತಹ ಮೊಸರನ್ನು ನಮ್ಮ ತಲೆಗೆ ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಕೈಯಿಂದ ನೀಟಾಗಿ ಎಲ್ಲ ಕಡೆ ಹಚ್ಚಬೇಕು. ಆಲ್ಮೋಸ್ಟ್ ನಿಮ್ಮ ತಲೆ ಭಾಗದಲ್ಲಿ ಎಲ್ಲಿ ನೋವು ಜಾಸ್ತಿ ಇರುತ್ತೋ ಅಲ್ಲಿ ನೀವು ಇದನ್ನು ಕಂಪ್ಲೀಟಾಗಿ ಹಚ್ಕೊಳ್ಳಿ. ಕೂದಲಿಗೆ ಮೇಗೆ ಹಚ್ಕೊಳ್ಳೋದಿದ್ರೂ ಕೂಡ ಪರವಾಗಿಲ್ಲ, ಕೂದಲ ಬುಡ ಇರುತ್ತಲ್ವ, ಅಲ್ಲಿ ನೀವು ನೀಟಾಗಿ ಹಚ್ಕೊಳ್ಳಿ. ಇದರಿಂದ ನಿಮ್ಮ ತಲೆ ಹೊಟ್ಟು ನಿವಾರಣೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮಗೆ ಎಲ್ಲಾದರೂ ಪಿಂಪಲ್ಸ್ ಕೂಡ ಬರ್ತಾ ಇರುತ್ತೆ, ತಲೆ ಹೀಟ್ ಜಾಸ್ತಿ ಯಾರಿಗಿರುತ್ತೋ ಅವರಿಗೆ ಪಿಂಪಲ್ಸ್ ಬರ್ತಾ ಇರುತ್ತೆ, ಅದನ್ನು ಕೂಡ ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ. ಈ ರೀತಿಯಾಗಿ ನೀವು ಎಲ್ಲ ಕಡೆ ನೀಟಾಗಿ ಹಚ್ಕೊಳ್ಳಿ. ತಲೆ ಭಾಗದಲ್ಲಿ ಮಾತ್ರ ಹಚ್ಕೊಳ್ಬೇಕು, ನೀವು ಕೂದಲಿಗೆ ಹಚ್ಕೊಳ್ಳೋದೇ ಇದ್ರೂ ಕೂಡ ನಡೆಯುತ್ತೆ. ಸೊ ಈ ರೀತಿಯಾಗಿ ಕಂಪ್ಲೀಟಾಗಿ ಎಲ್ಲ ಕಡೆ ಹಚ್ಕೊಂಡ್ಮೇಲೆ ಈ ರೀತಿಯಾಗಿ ಫೋಲ್ಡ್ ಮಾಡಿ ಮೇಲ್ಗಡೆ ಕಟ್ಟಬೇಕು. ಇದು ಹಚ್ಕೊಂಡ ತಕ್ಷಣ ನಿಮಗೆ ಎಷ್ಟು ಫೀಲ್ ಆಗುತ್ತೆ ಅಂದರೆ ತುಂಬಾ ಕೂಲ್ ಅಂತ ಅನಿಸುತ್ತೆ. ಸೊ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಈ ರೀತಿ ಹಚ್ಕೊಂಡ್ಮೇಲೆ ಐದು ಹತ್ತು ನಿಮಿಷದ ಕಾಲದವರೆಗೂ ಅದನ್ನು ಕಂಪ್ಲೀಟಾಗಿ ಅಬ್ಸರ್ವ್ ಆಗುತ್ತಲ್ವ, ಹಾಗಾಗಿ ಬಿಡಬೇಕಾಗುತ್ತೆ. ಸೊ ನೋಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಹಚ್ಕೊಳ್ಬೇಕು ಅಂತ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಹಚ್ಕೊಳ್ಬೇಕು. ಅದಾದಮೇಲೆ ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರಾ ಆ ಶಾಂಪೂನಿಂದ ನಿಮ್ಮ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಡ್ಯಾಂಡ್ರಫ್ ಅನ್ನೋದು ಕಂಪ್ಲೀಟಾಗಿ ಹೋಗುತ್ತೆ.
ಫ್ರೆಂಡ್ಸ್, ಈ ಡ್ಯಾಂಡ್ರಫ್ ಅನ್ನೋದನ್ನು ಹೇಗೆ ನಿವಾರಣೆ ಮಾಡುವುದು ಗೊತ್ತಾ? ಹೊರಗಡೆ ಕೆಲಸ ಮಾಡೋರಾದರೆ ವಾರದಲ್ಲಿ ಮೂರು ಸಾರಿನಾದರೂ ತಲೆ ಸ್ನಾನನ ಮಾಡಿ. ಸೊ ಮನೆಯಲ್ಲೇ ವರ್ಕ್ ಮಾಡೋರಾದರೆ ವಾರದಲ್ಲಿ ಎರಡು ಬಾರಿನಾದರೂ ತಲೆ ಸ್ನಾನನ ಮಾಡಿ. ಸೊ ಇದರಿಂದ ನಿಮ್ಮ ತಲೆ ಹೊಟ್ಟು ನಿವಾರಣೆ ಆಗುತ್ತೆ. ಎರಡನೆಯದಾಗಿ, ಆಯಿಲು ಕೆಲವೊಬ್ಬರು ತುಂಬಾ ಹಚ್ಕೋತೀರ, ಕೆಲವೊಬ್ಬರು ಆಯಿಲ್ ಹಚ್ಕೊಳ್ಳೋದೇ ಇಲ್ಲ. ಸೊ ಈ ಥರ ಮಾಡಿದ್ರೂ ಕೂಡ ನಿಮಗೆ ಡ್ಯಾಂಡ್ರಫ್ ಅನ್ನೋದು ಬರುತ್ತೆ. ಇನ್ನು ಮೂರನೇದಾಗಿ, ಅತಿಯಾಗಿ ಬಿಸಿ ನೀರು ಬಳಸಿದ್ರೂ ಕೂಡ ಡ್ಯಾಂಡ್ರಫ್ ಅನ್ನೋದು ಬರುತ್ತೆ ಮತ್ತು ಅತಿಯಾದ ತಣ್ಣ ನೀರು ಯೂಸ್ ಮಾಡಿದ್ರೂ ಕೂಡ ಡ್ಯಾಂಡ್ರಫ್ ಅನ್ನೋದನ್ನು ಬರುತ್ತೆ. ಆದರೆ ಮೀಡಿಯಮ್ನಲ್ಲಿರುವಂಥ ನೀರನ್ನು ಯೂಸ್ ಮಾಡಿ, ಇದರಿಂದ ಡ್ಯಾಂಡ್ರಫ್ ಅನ್ನೋದು ನಿವಾರಣೆ ಆಗುತ್ತೆ. ಓಕೆನಾ? ನಿಮಗೂ ಕೂಡ ಡ್ಯಾಂಡ್ರಫ್ ಅನ್ನೋದು ಬಂತು ಅಂದರೆ ಈ ವಿಡಿಯೋನ ಫಾಲೋ ಮಾಡಿ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಯಾವ ರೀತಿಯಾಗಿ ಡ್ಯಾಂಡ್ರಫನ್ನು ನಾವು ಕ್ಲಿಯರ್ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ನೀವು ಕೂಡ ಫಾಲೋ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ. ಇದೇ ರೀತಿಯಾದಂತಹ ಹೊಸ ಹೊಸ ಅಪ್ಡೇಟ್ಸೊಂದಿಗೆ ಶ್ರೀನಿಶಾ ಲಯನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆನಾ? ಇನ್ನು ಹೊಸ ಅಪ್ಡೇಟ್ಸೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.